ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಿಂದಗಿ ಪಟ್ಟಣದಲ್ಲಿ ಡಾಕ್ಟರ್ ಅಬು ಟ್ರಸ್ಟ್ ರವರ ಫಹದ್ ಇನ್ಸ್ಟಿಟ್ಯೂಟ್ ಆಫ್ ಪ್ಯಾರಾಮೆಡಿಕಲ್ ಕಾಲೇಜಿನಲ್ಲಿ ಶಿಕ್ಷಕರ ದಿನಾಚರಣೆ ಆಚರಿಸಲಾಯಿತು. ಸಂದರ್ಭದಲ್ಲಿ ಸಂಸ್ಥೆ ವತಿಯಿಂದ ಕನಕ ಪ್ರಶಸ್ತಿ ಪುರಸ್ಕೃತರಾದ ಕನ್ನಡ ಸಾಹಿತಿ ಹಾಗೂ ಶಿಕ್ಷಕರಾದ ಮಲ್ಲಿಕಾರ್ಜುನ ಧರಿ, ಸೈಯದ್ ಸಾಬ್ ಮುಲ್ಲಾ, ಖಾಜೆ ಸಾಬ್ ಮುಲ್ಲಾ, ಬಸಲಿಂಗ ಹದನೂರ್, ರಾಜೇಗೌಡ ಬಿರಾದರ್, ಮಹಮ್ಮದ್ ರಫೀಕ್ ಮುಲ್ಲಾ, ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಶಿಕ್ಷಕರಿಗೆ ಆದರ್ಶ ಶಿಕ್ಷಕ ಪ್ರಶಸ್ತಿ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಕನ್ನಡ ಸಾಹಿತ್ಯ ಆ, ಮಲ್ಲಿಕಾರ್ಜುನ ದರಿ ಅವರು ಸಂದರ್ಭದಲ್ಲಿ ಮಾತನಾಡಿದರು. ಕಾಂಗ್ರೆಸ್ ಮುಖಂಡರಾದ ಅಬ್ದುಲ್ಲಾ ಮುಲ್ಲಾ ಅವರು ಶಿಕ್ಷಕರಿಂದಲೇ ದೇಶ ಅಭಿವೃದ್ಧಿಯಾಗಲು ಸಾಧ್ಯ ಅಂತ ಹೇಳಿದರು. ಸಂಸ್ಥೆಯ ನಿರ್ದೇಶಕರಾದ ಆ, ಮುನವರ್ ಮುಲ್ಲಾ, ಯೂಸುಫ್ ಮುಲ್ಲಾ, ಅಸ್ಲಾಂ ಗುಂದಗಿ, ಕಾಂಗ್ರೆಸ್ ಮುಖಂಡರು ಹಾಜಿ ಆಲ್ಮೇಲ್, ಡಾಕ್ಟರ್ ಅಲ್ಲು, ವಿದ್ಯಾರ್ಥಿನಿಯಾದ ಜ್ಯೋತಿ ನಿರೂಪಣೆಯನ್ನು ಮಾಡಿದರು. ಸಂಸ್ಥೆಯ ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವಶೀಂ ಗೋಗಿ, A nine news, Sindagi.
ಹೀಗಾಗಿ ಈ ಒಂದು ನಮ್ಮ ಸಂಸ್ಥೆಗೆ ಒಂದು ಬ್ಯುಸಿ ಶೆಡ್ಯೂಲ್, ಒಂದು ಸರ್ಕಾರಿ ಕಾರ್ಯಕ್ರಮದಲ್ಲಿ ಇದ್ದರೂ ಸಹಿತ ಒಂದು ಸಮಯವನ್ನು ತೆಗೆದುಕೊಂಡು ನಮ್ಮ ಕಡೆಯವರಿಗೆ ಹೋಗ್ಕೊಟ್ಟು ಬಂದಂತಹ ಎಲ್ಲ ಶಿಕ್ಷಕರಿಗೂ ನಾನು ಇಂದು ಸ್ವಾಗತವನ್ನು ಮಾಡುತ್ತೇನೆ ಅಂತಂದ್ರೆ ಇದು ನನ್ನ ಸೌಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ. ಹೀಗಾಗಿ ಇಂದು ಬಂದಂತಹ ಶಿಕ್ಷಕರು ಸಾಮಾನ್ಯ ಶಿಕ್ಷಕರಲ್ಲ, ಇವರ ವೃತ್ತಿಯಲ್ಲಿ ಅಪಾರವಾದಂತಹ ಸಾಧನೆಯನ್ನ ಮಾಡಿದವರು. ಹೀಗಾಗಿ ನಮ್ಮ ಜೊತೆಯಲ್ಲಿ ಸೇವೆಯನ್ನು ಮಾಡಿ ಒಂದು ಮಹಾ ಎತ್ತರಕ್ಕೆ ಸಾಹಿತ್ಯ ಪರಿಷತ್ತಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸುವಂತಹ ಮಲ್ಲಿಕಾರ್ಜುನ್ ಧರಿ ಇವರು ಮೂಲತಃ ದೇವರಹಿಪ್ಪರಗಿ ತಾಲೂಕಿನ ಆಲಗೂರು ಗ್ರಾಮ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.